ನಾನು ಬಿಗ್ ಬಾಸ್ ಮನೆಯಿಂದ ಈಗ ಹೊರ ಬಂದಿದ್ದಾರೆ ಚೈತ್ರ ಕುಂದಾಪುರ ಅವರು ಅಂತ ಹೇಳ್ಬೋದು. ಹೌದು, ಸದ್ಯ ಚೈತ್ರ ಕುಂದಾಪುರ ಅವರು ಕುಸಿದು ಬಿದ್ದಂಥ ಸ್ಥಿತಿಯಲ್ಲಿ ಈಗ ಹೊರಗೆ ಬಿದ್ದಿದ್ದಾರೆ. ನಾನಂತೂ ಹೊರಗೆ ಬರೋದಿಲ್ಲ ಅಂತೇಳಿ ಚೈತ್ರ ಕುಂದಾಪುರ ಅವರು ಹೇಳಲಾಗ್ತಿತ್ತು. ಆದರೆ ಸದ್ಯ ಈ ವಾರ ಅವ್ರನ್ನ ಎಲಿಮಿನೇಟ್ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಚೈತ್ರ ಕುಂದಾಪುರ ಅವರ ಕೆಲವೊಂದು ಮಾತಿನ ಶೈಲಿಗಳು ಹಾಗೂ ಬೆಳವಣಿಗೆಗಳು ಮತ್ತು ಅವರಿಗೆ ಕಲರ್ಸ್ ಕನ್ನಡಕ್ಕೆ ಬಂದಂಥ ನೋಟಿಸ್, ಈ ಎಲ್ಲ ಕಾರಣಗಳಿಂದಾಗಿ ಚೈತ್ರ ಕುಂದಾಪುರ ಅವರು ಈಗ ಔಟ್ ಆಗಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ವಂಚನೆ, ದ್ರೋಹ ಮತ್ತು 420 ಕೇಸ್ಗಳಲ್ಲಿ ಇರುವಂಥ ಇಂಥವ್ರನ್ನೆಲ್ಲ ಒಳಗೆ ಬಿಟ್ಕೊಂಡ್ರೆ ಸಮಾಜಕ್ಕೆ ಏನು ಸಂದೇಶ ಕೊಡಲು ಹೊರಟಿದ್ದೀರಾ ಅಂತ ಹೇಳಿ ಖ್ಯಾತ ವಕೀಲರೊಬ್ಬರು ನೋಟಿಸನ್ನು ಕೂಡ ಕೊಟ್ಟಿದ್ದರು. ಈ ಕೂಡಲೇ ಅಂಥವರನ್ನು ಹೊರಗೆ ಹಾಕಲೇಬೇಕು, ಇಲ್ಲ ಅಂತಂದರೆ ನಾವು ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಲಾಗಿತ್ತು. ಇದೇ ಕಾರಣಕ್ಕಾಗಿ ಚೈತ್ರ ಕುಂದಾಪುರ ಅವರನ್ನು ಇಂದು ಮಿಡ್ ನೈಟ್ ಎಲಿಮಿನೇಷನ್ ಮಾಡಲಾಗಿದೆ. ಸದ್ಯ ಈ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಯಾವುದೇ ಕಾರಣ ಕೊಡದೆ ಚೈತ್ರ ಕುಂದಾಪುರ ಅವರು ಈ ಕೂಡಲೇ ಹೊರಗೆ ಬರಬೇಕು ಅಂತ ಹೇಳಿ ಬಿಗ್ ಬಾಸ್ ಆದೇಶವನ್ನು ಕೂಡ ಮಾಡ್ತಾರೆ. ಅದರಂತೆ ಡೋರಿಂದ ಹೊರ ಬರ್ತಾರೆ. ನಾನು ಯಾಕಾಗಿ ಹೊರ ಹೋಗ್ತಿದ್ದೀನಿ, ಏನಕ್ಕೆ ಅಂತ ಅವ್ರು ಎಷ್ಟೇ ಸರಿ ಕೇಳಿದ್ರು ಕೂಡ ಹೇಳೋದಿಲ್ಲ. ಬಿಗ್ ಬಾಸ್ ಅಳ್ತಾ ಅಲ್ಲೇ ಕುಸಿದು ಬೀಳ್ತಾರೆ. ಸದ್ಯ ಕುಸಿದು ಬಿದ್ದಂಥ ರೀತಿಯಲ್ಲಿ ಅವರನ್ನು ಕರೆದುಕೊಂಡು ಈಗ ಹೊರ ಹೋಗಿದ್ದಾರೆ ಅಂತ ಸಹ ಹೇಳಲಾಗುತ್ತೆ.